ಕಣ್ಣಲ್ಲಿ ನೀರ್ ಬರ್ತಾ ಇದೆ, ಎಲ್ಲರ ಕಣ್ಣಲ್ಲೂ ನೀರ್ ನೋಡ್ಬಿಟ್ವಿ ಇವತ್ತು.
ಲಾಸ್ಟ್ಗೆ ಅಮ್ಮ ಹೇಳ್ತಾಳೆ ಒಂದ್ ಮಾತನ್ನ, ನಾನ್ ಸತ್ತೋದ್ರೂ ನಿನ್ನೂ ಚೆನ್ನಾಗಿರ್ಬೇಕು ಅಂತ. ಆ ಡೈಲಾಗ್ ಮಾತ್ರ ಅಮೇಸಿಂಗ್ ಆಗಿದೆ ಸರ್.
ಆಕ್ಚುಲಿ ನಾನು ಜಾಸ್ತಿ ಮಾತಾಡಲ್ಲ, ಮೂವಿ ನೋಡ್ಬಿಟ್ಟು ಮಾತು ಬರ್ತಾನೂ ಇಲ್ಲ ಆಕ್ಚುಲಿ.
ಈಗ ಎಲ್ಲೋ 2 ತಿಂಗಳು 3 ತಿಂಗಳಿಂದ ಪರಿಚಯ ಆಗ್ತಾಳೆ, ಅವಳು ಸ್ಮೈಲ್ ಕೊಡ್ತಾಳೆ, ಅವಳ ಜೊತೆ ಓಡಾಡ್ತಾಳೆ, ಅವಳ ಜೊತೆ ಸುತ್ತಾಡ, ಅವಳ ಜೊತೆ ಒಂದ್ 2 ಫೋಟೋ ತಗೊಂಡ್ಬಿಟ್ರೆ ಪ್ರೀತಿ. ಅದಕ್ಕೆ ಅವಳಿಗೋಸ್ಕರ ನಾವು ಪ್ರಾಣವನ್ನ ಕೊಡಕ್ಕೆ ರೆಡಿ ಆಗಿರ್ತೀವಿ. ತಂದೆ ತಾಯಿ ಚಿಕ್ಕದಿಂದ ಸಾಕಿ ಅಷ್ಟೆಲ್ಲ ನಮಗೆ ಕೊಡಿಸಿ ಮಾಡಿ ಬೆಳೆಸಿ ಇಲ್ಲಿವರೆಗೂ ಈ ಲೆವೆಲಿಗೆ ತಂದವ್ರೇನೆ ತಂದೆ ತಾಯಿ, ಅವ್ರಿಗೆ ನಾವು ಪ್ರಾಣ ಕೊಡಲ್ಲ.
ನಮ್ಮಂತ ಯೂತ್ಸೇ ನೋಡ್ಬೇಕು ಸರ್, ನಾವು ಬುದ್ಧಿ ಕಲಿಬೇಕು. ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್, ಇಷ್ಟ ಆಯ್ತು ಸಿನಿಮಾ. ಕಣ್ಣಲ್ಲಿ ನೀರು ಬಂತು. ಏನು ಅಂತಂದ್ರೆ ಅದೇ ಸರ್, ಈಗ ಹುಡುಗರು ತುಂಬಾ ಸುಳ್ಳು ಹೇಳ್ಕೊಂಡು ಹುಡುಗಿರ್ನ ಯಾಮಾರಿಸ್ತಿರ್ತಾರೆ. ಅಂಡ್ ಹುಡುಗಿರು ಕೂಡ ರಿಚ್ ಆಗಿರ್ಬೇಕು, ಹುಡುಗರು ಅದೇ ತರ ಇರ್ಬೇಕು, ನಮ್ಮನ್ನ ನೋಡ್ಕೋಬೇಕಂತಾನೆ ಇಷ್ಟಪಡೋದು. ಯಾರು ದುಡ್ಡಿಲ್ಲ ಅಂತ ಅಂದ್ರೆ ಲವ್ ಮಾಡಲ್ಲ. ಹುಡುಗ ಹೇಗಿದ್ದಾನೆ ಏನು ನೋಡಲ್ಲ, ಬರೀ ಅವ್ರ ಲವ್ ಅಂಡ್ ದುಡ್ಡಿದ್ಯಾ, ನಮ್ಮನ್ನ ನೋಡ್ಕೋತಾರ ಅಂತಾನೆ ಇರುತ್ತೆ. ಸೊ ಸರ್, ಇವಾಗ ಲವ್ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಈಗ ಲವ್ ಮಾಡಿದ್ದಾರೆ ಅಂತ ಅಂದ್ರೆ ಮನೇಲಿ ಒಪ್ಪಿಸ್ಬೇಕು. ಅದಕ್ಕಿಂತ ಮುಂಚೆ ಒಬ್ಬ ಹುಡುಗ ಎಲ್ಲ ಜವಾಬ್ದಾರಿ ಇರ್ಬೇಕು. ದುಡ್ಡಿಲ್ಲ ಏನಿಲ್ಲ ನೋಡ್ಕೊಂತೀವಿ, ಇಲ್ಲಾಂದ್ರೆ ಮದ್ವೆ ಆಗ್ಬಿಟ್ಟು ಬಂದ್ಬಿಟ್ರೆ ಅಪ್ಪ ಅಮ್ಮನ ಮೇಲೆ ಬಿದ್ರೆ ನಾವೇ ಎಂತಕ್ಕಿರ್ತೀವಿ? ಅಂಡ್ ಅವನು ಸಾಕಕ್ಕಾಗಲ್ಲ, ಹೆಂಡ್ತಿನ ಸಾಕಕ್ಕಾಗಲ್ಲ, ಅಪ್ಪ ಅಮ್ಮಂಗೆ ಅವನೇ ಹೊರೆ ಆಗಿರ್ತಾನೆ ಅಂದ್ಮೇಲೆ ಅವ್ರ ಹೆಂಡ್ತಿನೂ ಕರ್ಕೊಂಬಂದು ನೋಡ್ಕೊಳ್ಳೋ ಅಂತ ಕೆಪಾಸಿಟಿ ಅವ್ರಿಗೂ ಇರ್ಬೇಕಲ್ವಾ, ಅವರು ದುಡಿಬೇಕಲ್ವಾ?
ಎಸ್ಪೆಷಲಿ ಯಾರು ನೋಡ್ಬೇಕು ಮ್ಯಾಮ್ ಈ ಸಿನಿಮಾನ? Thank you.
Super ಆಗಿದೆ. ಆಕ್ಚುಲಿ ಮಕ್ಳಿಗೆ ದುಡ್ಡು ಬಗ್ಗೆ ಏನು ಗೊತ್ತಿರಲ್ಲ. ಹೆಂಗೋ ನಾವು ಅಪ್ಪ ಅಮ್ಮ ಮಕ್ಳು ನಾವು ಕಷ್ಟಪಟ್ಟಿದ್ದೀವಿ, ನೆಕ್ಸ್ಟ್ ಅವ್ರು ಕಷ್ಟ ಪಡಬಾರ್ದು ಅಂತ ನಮ್ಗೆ ತುಂಬಾ ಚೆನ್ನಾಗಿ ಬೆಳೆಸಿರ್ತಾರೆ. ಸೊ ಅದರಲ್ಲಿ ತೋರಿಸಿದ್ದಾರೆ ಆ ಮಕ್ಳಿಗೆ ಯಾವ ಥರ ಇದನ್ನ ಮೀನ್ಸ್ ಡೈರೆಕ್ಟ್ರು ಬಂದು ಮಕ್ಳಿಗೆ ಕಷ್ಟ ಕೊಡಬಾರ್ದು, ಅಮ್ಮ ಯಾವ ಥರ ನೋಡ್ಕೊಂಡಿದ್ದಾಳೆ ಅಂತ. ಲಾಸ್ಟ್ಗೆ ಅಮ್ಮ ಹೇಳ್ತಾಳೆ ಒಂದು ಮಾತನ್ನ, ನಾನ್ ಸತ್ತೋದ್ರೂ ನಿನ್ನೂ ಚೆನ್ನಾಗಿರ್ಬೇಕು ಅಂತ. ಆ ಡೈಲಾಗ್ ಮಾತ್ರ ಅಮೇಸಿಂಗ್ ಆಗಿದೆ ಸರ್. ಅದರಲ್ಲಿ ಹೀರೋ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರಿಗೆ. ಡೈರೆಕ್ಟ್ರು ಇನ್ನಷ್ಟು ಚೆನ್ನಾಗಿ ಮೂವೀಸ್ ಮಾಡಲಿ ಅಂತ ಕೇಳ್ಕೊಂತೀನಿ. ಇಂಡಸ್ಟ್ರಿಗೆ ಹೊಸ ಹೀರೋ ಬರ್ತಾ ಇದ್ದಾರೆ, ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀನಿ. ಮೂವಿಲಿ ಎಲ್ಲ ತೋರಿಸಿದ್ದಾರೆ ಸರ್, ನಾವೇನು ಹೇಳೋ ಅವಶ್ಯಕತೆನೇ ಇಲ್ಲ. ಇವಾಗಿನವ್ರಿಗೆ ನಾವು ಹೇಳಿದ್ರೆ ಅರ್ಥ ಮಾಡ್ಕೊಳಲ್ಲ, ಅರ್ಥ ಮಾಡ್ಕೊಳೋ ಮೈಂಡ್ ಸೆಟ್ಟು ಇಲ್ಲ. ಸೊ ಅದಕ್ಕೆ ಎಲ್ಲರೂ ಬಂದು ಒಂದ್ ಟೈಮ್ ಒಂದೇ ಒಂದ್ಸರಿ ಮೂವಿ ನೋಡಿ ಅಂತ ಹೇಳ್ತೀನಿ.
ತಾಯಿ ಮಗನ ಬಾಂಧವ್ಯ ಹೇಗಿದೆ?
ಅಮೇಸಿಂಗ್ ಸರ್, ಅದನ್ನ ಹೇಳಕ್ಕಾಗಲ್ಲ. ಸೂಪರ್ ಆಗಿದೆ. ಅದರಲ್ಲಿ ಹೀರೋ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಅಮ್ಮದು ಅಷ್ಟೇ. ಆಮೇಲೆ ತಾತ ಅವರು ಮಗಳಿಗೋಸ್ಕರ ಅವರು ಸಫರ್ ಆಗ್ತಾರೆ, ಮೊಮ್ಮಗನಿಗೋಸ್ಕರ. ತುಂಬಾ ಚೆನ್ನಾಗಿದೆ.
ಸರ್ ಆಕ್ಚುಲಿ ನಾನು ಜಾಸ್ತಿ ಮಾತಾಡಲ್ಲ, ಮೂವಿ ನೋಡ್ಬಿಟ್ಟು ಮಾತು ಬರ್ತಾನೂ ಇಲ್ಲ. ಆಕ್ಚುಲಿ ಟ್ಯಾಗ್ಲೈನ್ ಹೇಳ್ತೀನಿ, ಕಾಲಾಯ ತಸ್ಮಯ ನಮಃ. ದುಡ್ಡು ಅನ್ನೋದು ಏನಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಈಗಿನ ಯಂಗ್ಸ್ಟರ್ಸ್ ಎಲ್ಲರೂ ಬಂದು ನೋಡಲೇಬೇಕು. ನಾವು ರಿಪೀಟ್ ಇನ್ನೊಂದ್ಸಲ ನೋಡ್ತೀವಿ, ಫ್ಯಾಮಿಲಿ ಸೇರಿ ಬಂದು ನೋಡ್ತಾ ಇರೋದು. ಹೀರೋಯಿನ್ನ ಸ್ವಲ್ಪ ಲೈಕ್ ಆಕ್ಚುಲಿ ಜಾಸ್ತಿನೇ ಮಿಸ್ ಮಾಡ್ಕೊತಾ ಇದೀವಿ.
ಅವ್ರು ಇಲ್ಲ ಅನ್ನೋದು ಒಂದು ಮಿಸ್ಸಿಂಗ್ ಪಾಯಿಂಟ್ ಜಾಸ್ತಿ ಆಗ್ತಾ ಇದೆ. ಸೊ ಅವ್ರು ಇದ್ದಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ರು, because it's her dream movie ಅಂತಾನೆ ಹೇಳ್ಬೋದು. But end of the day, like, what matters, ಅವರು ಮಾಡಿರೋದಕ್ಕೆ ಒಂದು ಮೇಲಿಂದ ನೋಡ್ತಾ ಇರ್ಬೋದು ಅನ್ಸುತ್ತೆ. ಅಟ್ಲೀಸ್ಟ್ ಅಲ್ಲಿಂದ ಖುಷಿ ಪಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕ್ಲೈಮ್ಯಾಕ್ಸ್ ಅದೇ ಸರ್ ಹೇಳದ್ನಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಲ್ಲರ ಕಣ್ಣಲ್ಲೂ ನೀರು ನೋಡ್ಬಿಟ್ವಿ ಇವತ್ತು. ಹೌಸ್ಫುಲ್ ಇರೋ ಅಂಥದ್ದು movie actually, so it's awesome.
ಈ ಫಿಲಮ್ ಅನ್ನ ನೋಡ್ತಾ ಇದ್ರೆ ನನಗೆ ನಿಜವಾದ ನನ್ನ ಬಾಲ್ಯದ ಜೀವನವನ್ನ ತೆರೆ ಮೇಲೆ ತೋರಿಸಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಎಲ್ಲಾ ಫಿಲಮ್ಗಳನ್ನ ನಾನು ನೋಡ್ತಾ ಇರ್ತೀನಿ, ಈ ತರ ಫಿಲಮ್ ಅನ್ನ ನಾನು ನೋಡಿರ್ಲಿಲ್ಲ. ಯಾಕೆ ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ನಿಜವಾದ ಘಟನೆ ರಿವನ್ ಮಾಡಿ ತೋರಿಸಿದ್ದಾರೆ. ಯಾಕೆ ಅಂತಂದ್ರೆ ನನಗೆ ನೆನಪಾಗಿದೆ ಏನಪ್ಪಾ ಅಂತಂದ್ರೆ ತಂದೆ ತಾಯಿಗೆ ಬೆಲೆ, ತಂದೆ ತಾಯಿಗೆ ಯಾವ ಮಕ್ಕಳು ಬೆಲೆ ಕೊಡ್ತಾ ಇಲ್ಲ. ಇವತ್ತಿನ ಸಿಚುವೇಶನ್ಗೆ ಈ ಫಿಲಮ್ ಬೇಕಾಗಿತ್ತು. ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಒಂದು ತಾಯಿ ಒಂದು ಮಗುವಿಗೆ ಜನ್ಮನ್ನ ಕೊಡ್ಬೇಕು ಅಂತಂದ್ರೆ ತನ್ನ ದೇಹದಲ್ಲಿ ಎಷ್ಟು ಮೂಳೆ ಇರುತ್ತೆ ಅಷ್ಟು ಮೂಳೆಯನ್ನ ಮುರಿದಷ್ಟು ಪೈನ್ ಆಗುತ್ತೆ. ತನ್ನ ಜೀವವನ್ನ ಪಣಕ್ಕಿಟ್ಟು ಇನ್ನೊಂದು ಜೀವಕ್ಕೆ ಜನ್ಮವನ್ನ ಕೊಡ್ತಕ್ಕಂಥವಳು ತಾಯಿ ಆಗಿರ್ತಾಳೆ. ಆ ಜನ್ಮದಾತೆಯನ್ನ ನಾವು ಯಾವತ್ತು ಸತ್ರುನು ಕೂಡ 100 ಜನ್ಮ ಎತ್ರು ಬಂದ್ರು ಕೂಡ ನಾವು ಋಣವನ್ನ ತೀರ್ಸೋದಕ್ಕೆ ಆಗೋದಿಲ್ಲ. ಒಂದು ಏಜು ಬಂದಂಗ್ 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 ಏನಾಗ್ತಾ ಇರುತ್ತೆ ಅಂದ್ರೆ ತಂದೆ ತಾಯಿಗೆ ಬೆಲೆನೇ ಕೊಡೋದಿಲ್ಲ, ತಂದೆ ತಾಯಿನ ಅನಾಥಾಶ್ರಮಕ್ಕೆ ಹಾಕೋದು, ಮತ್ತೊಂದ್ ಮತ್ತೊಂದ್ ಎಲ್ಲ ಮಾಡ್ತಾ ಇರ್ತಾರೆ. ಪ್ರೀತಿ ಮಾಡ್ತಾರೆ. ಪ್ರೀತಿ ಮಾಡಿದಾಗ ಏನು ಅಂತಂದ್ರೆ ತಂದೆ ತಾಯಿ ದುಡ್ಡಲ್ಲಿ ಪ್ರೀತಿ ಮಾಡೋದಲ್ಲ, ಅವ್ರು ಸ್ವಂತವಾಗಿ ದುಡ್ದು ಅವ್ರು ಸಾಕ್ತೀನಿ ಕೆಪಾಸಿಟಿ ಇದ್ರೆ ಪ್ರೀತಿ ಮಾಡ್ಲಿ, ಮನೇಲಿ ಒಪ್ಸಿ ಮದುವೆ ಆಗ್ತೀನಿ ಕೆಪಾಸಿಟಿ ಇರ್ಲಿ. ಅದು ಬಿಟ್ಬಿಟ್ಟು ಪ್ರೀತಿ ಮಾಡ್ತಾರೆ, ಪ್ರೀತಿ ಹಿಂಗಾಲೆ ಸೂಸೈಡ್ ಮಾಡ್ಕೊಳ್ಳೋದಂತೆ ಮತ್ತೊಂದ್ ಮತ್ತೊಂದೆಲ್ಲ ಮಾಡ್ಕೊಂಡು ಸಾಯ್ತಾವ್ರೆ. ಏಂತಕ್ ಬೇಕಾ ಪ್ರೀತಿ? ತಂದೆ ತಾಯಿಗೆ ಪ್ರೀತಿ ತೋರಿಸಿ, ಯಾಕೆಂದ್ರೆ ಅವ್ರು ನಮ್ ಚಿಕ್ಕದ್ರಿಂದನೂ ಪ್ರೀತಿ ತೋರಿಸಿರ್ತಾರೆ. ಅದು ಬಿಟ್ಬಿಟ್ಟು ನಾವು ತಂದೆ ತಾಯಿ ಪ್ರೀತಿನ ಬಿಟ್ಬಿಟ್ಟು ಡೈರೆಕ್ಟ್ ಆಗಿ ಅವ್ರ ಪ್ರೀತಿಗೆ ಹೊರಟೋಗ್ತೀವಿ. ಯಾಕೆಂದ್ರೆ ಚಿಕ್ಕದ್ರಿಂದ ಅವ್ರು ಸಾಕಿರೋ ಪ್ರೀತಿ ಅಲ್ವಾ. ಈಗ ಎಲ್ಲೋ 2 ತಿಂಗಳು 3 ತಿಂಗಳಿಂದ ಪರಿಚಯ ಆಗ್ತಾಳೆ, ಅವಳು ಸ್ಮೈಲ್ ಕೊಡ್ತಾಳೆ, ಅವಳ ಜೊತೆ ಓಡಾಡ್ತಾಳೆ, ಅವಳ ಜೊತೆ ಸುತ್ತಾಡ, ಅವಳ ಜೊತೆ ಒಂದ್ 2 ಫೋಟೋ ತಗೊಂಡ್ಬಿಟ್ರೆ ಪ್ರೀತಿ. ಅದಕ್ಕೆ ಅವಳಿಗೋಸ್ಕರ ನಾವು ಪ್ರಾಣವನ್ನ ಕೊಡಕ್ಕೆ ರೆಡಿ ಆಗಿರ್ತೀವಿ. ತಂದೆ ತಾಯಿ ಚಿಕ್ಕದಿಂದ ಸಾಕಿ ಅಷ್ಟೆಲ್ಲ ನಮಗೆ ಕೊಡಿಸಿ ಮಾಡಿ ಬೆಳೆಸಿ ಇಲ್ಲಿವರೆಗೂ ಈ ಲೆವೆಲಿಗೆ ತಂದವ್ರೇನೋ ತಂದೆ ತಾಯಿ, ಅವ್ರಿಗೆ ನಾವು ಪ್ರಾಣ ಕೊಡಲ್ಲ.